मित्रों आज मैं चित्रदुर्ग में आया हूं तो मैं तिमन्ना नायक बर्मप्पा नायक और मतकरी नायक को याद करकर उनको प्रणाम करता हूं मित्रों यहां पर एक वीर परंपरा मतकरी नायक ने चित्रदुर्ग के अंदर बनाई थी और हैदर अली को दिन में तारे दिखाने का काम वीर नायक मदकरी ने करा था चित्रदुर्ग के देने बर्मप्प नायको शिवप नायको मदकरी नायक इवर स्मरणते ಮಾಡ್ತಾ ಇಲ್ಲಿ ಬಂದಿದ್ದೇನೆ ಮದಕರಿ ನಾಯಕು ಹೈದರಾಲಿಗೆ ಹಾಡೆ ಹಗಲೇ ಸರಿಯಾದವಂತ ಒಂದು ಗುದ್ದನ್ನ ಕೊಟ್ಟಂತವರು ಮದಕರಿ ನಾಯಕರು ಮಗರೆ ಸಿದ್ದರಾಮಯ್ಯ ಸರ್ಕಾರಕ್ಕೂ ಮದಕರಿ ನಾಯಕ ಜಯಂತಿ ಮನಾನೆ ಕೈ ಉನ್ಕೋ ಟಿಪ್ಪು ಸುಲ್ತಾನ್ ಕಿ ಜಯಂತಿ ಮನಾನೆ ಕಾದ ಸಿದ್ದರಾಮಯ್ಯನವರಿಗೆ ಮದಕರಿ ನಾಯಕರ ಜಯಂತಿ ನೆನಪಾಗೋದಿಲ್ಲ ಅವರಿಗೆ ಟಿಪ್ಪು ಸುಲ್ತಾನ ಜಯಂತಿ ಮಾತ್ರ ನೆನಪಾಗ್ತದೆ ಮಿತ್ರ मानदर अली को याद करते हैं तब मत करी नायक शीघ्रमैया सरकार करती है टिपू सुल्तानी हईदराली ने बहुमन अर्थ ऐन नहीं मदकारी नायक के अपमानी मित्रों भारतीय जनता पार्टी ने तय किया है कि श्री येदुरप्पा जी के नेतृत्व तो में जब सरकार बनेगी तो हम हमारे घोषणा पत्र में इसकी घोषणा करने वाले हैं ಮದಕರಿ ನಾಯಕ್ ಸ್ಮೃತಿ ಮೇ ಭವ್ಯ ಸ್ಮಾರಕ ಚಿತ್ರ ಬನಾನೆ ಕಾಮ್ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರೆ ನಾವು ಅಧಿಕಾರಕ್ಕೆ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬರ್ತೇವೆ ಬಂದಾಗ ಮದಕರಿ ನಾಯಕರ ಒಂದು ದೊಡ್ಡ ಸ್ಮೃತಿಯನ್ನ ಅವರ ಹೆಸರಿನಲ್ಲಿ ಅವರ ನೆನಪಿನಲ್ಲಿ ಚಿತ್ರದಲ್ಲಿ ಒಂದು ದೊಡ್ಡ ಸ್ಮೃತಿಯನ್ನ ನಾವು ಮಾಡ್ತೇವೆ ಅನ್ನುವಂತ ಭರವಸೆಯನ್ನು ನಾನು ನಿಮ್ ಕೊಡ್ತಾ ಇದ್ದೇನೆ ಹಿ ಚಿತ್ರದು ಕಲೆ ಕೋಪಿತ ಪರ್ಯಟನ್ ಸ್ಥಳ ವಿಕ ಭಾರತೀಯ ಜನತಾ ಪಾರ್ಟಿ ಕೂರಪ್ಪ ಸರ್ಕಾರ ಕರೆಗ ನಮ್ಮ ಚಿತ್ರದುರ್ಗದ ಕೋಟೆಯನ್ನ ಒಂದು ಟೂರಿಸಂ ಸ್ಪಾಟ್ ಆಗಿ ಒಂದು ಪರ್ಯಟನದ ಒಂದು ಪ್ರಮುಖ ಕೇಂದ್ರವನ್ನಾಗಿ ಯಡಿಯೂರಪ್ಪನವರು ಸರ್ಕಾರ ಮಾಡುತ್ತದೆ